ಸೊ ಹೇಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು B S F head constable ಗೆ ಅಪ್ಲಿಕೇಶನ್ ಹಾಕ್ಬೇಕಂತ ಅನ್ಕೊಂಡಿದ್ದೀರಾ, ಸೊ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡ್ಲೇಬೇಕು ಸ್ನೇಹಿತರೆ. ಯಾಕಂದ್ರೆ ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದ್ರೆ ಟೋಟಲ್ ವೇಕೆನ್ಸಿ ಎಷ್ಟಿದೆ, ಲಾಸ್ಟ್ ಡೇಟ್ ಯಾವಾಗಿದೆ, ಮತ್ತೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಮತ್ತೆ ಎಕ್ಸಾಮ್ ಯಾವ ರೀತಿ ನಡೆಯುತ್ತೆ, ಸ್ಟಾರ್ಟಿಂಗ್ ಫಿಸಿಕಲ್ ಇರುತ್ತಾ, ಫಿಸಿಕಲ್ ಅಲ್ಲಿ ಏನೆಲ್ಲ ಇರುತ್ತೆ, ಎಷ್ಟು ಕಿಲೋಮೀಟರ್ ರನ್ನಿಂಗ್ ಮಾಡಬೇಕು, ಸೊ ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ರ, ಸೊ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಏನೇ ಒಂದು ರಿಸಲ್ಟ್ ಬಂದ್ರು ಕೂಡ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಆದ್ರಿಂದ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೀವು ನೋಡಬಹುದು ಏನೊಂದು B S F head constable ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟೋಟಲ್ ಆಗಿ ನೋಡಬಹುದು ವೇಕೆನ್ಸಿ ಬಂದ್ಬಿಟ್ಟು ಒಂದ್ ಸಾವಿರದ ಒಂದು ನೂರ ಇಪ್ಪತ್ತೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ ಸ್ನೇಹಿತರೆ. ಟೋಟಲ್ ಆಗಿ ಒಂದ್ ಸಾವಿರದ ಒಂದು ನೂರ ಇಪ್ಪತ್ತೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದರೆ ಇದರಲ್ಲಿ ಎರಡು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ ಸ್ನೇಹಿತರೆ. ಒಂದು ಬಂದ್ಬಿಟ್ಟು ರೇಡಿಯೋ ಆಪರೇಟರ್ ಅಂತ ಹೇಳಿ ಒಂಬತ್ ನೂರ ಹತ್ತು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ. ಇನ್ನೊಂದು ರೇಡಿಯೋ ಮೆಕ್ಯಾನಿಕ್ ಅಂತ ಹೇಳಿ ಎರಡ್ ನೂರ ಹನ್ನೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ. ಓಕೆ, ಈ ಒಂದು ಪೋಸ್ಟ್ ಗೆ ಮೇಲ್ ಅಂಡ್ ಫಿಮೇಲ್ ಇಬ್ರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಮತ್ತೆ ಅದಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನೆಲ್ಲ ಬೇಕಾಗುತ್ತೆ. ಓಕೆ, ಈ ಒಂದು ಪೋಸ್ಟ್ ಗೆ B S F head constable ಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ಏನೋ ಒಂದು ಎಜುಕೇಶನ್ ಕಂಪ್ಲೀಟ್ ಮಾಡಿರ್ಬೇಕು ಅಂತ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಇಲ್ಲಿ ನೋಡ್ಬೋದು. ನೀವು ಇಲ್ಲಿ ಫಸ್ಟ್ ಬಂದ್ಬಿಟ್ಟು ರೇಡಿಯೋ ಆಪರೇಟರ್ ಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ಟೋಟಲ್ ಆಗಿ ಒಂಬತ್ನೂರ ಹತ್ತು ಏನ್ ವೇಕೆನ್ಸಿ ಇದೆ, ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ನಿಮ್ದು ಕಂಪಲ್ಸರಿ ಆಗಿ second P U C complete ಆಗಿರ್ಲೇಬೇಕು ಸ್ನೇಹಿತರೆ. ಅದಾದ ನಂತರ ರೇಡಿಯೋ ಮೆಕ್ಯಾನಿಕ್ ಅಂತ ಏನಿದೆ ಇದನ್ನ ನೀವು ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ಟೋಟಲ್ ಆಗಿ ರೇಡಿಯೋ ಮೆಕ್ಯಾನಿಕ್ ಎರಡ್ ನೂರ ಹನ್ನೊಂದು ವೇಕೆನ್ಸಿ ಇದೆ. ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಕ್ಕೆ ಟೆಂತ್ ಪ್ಲಸ್ I T ಅಂತೂ ಕಂಪಲ್ಸರಿ ಆಗ್ಲೇಬೇಕು. ಓಕೆ, ಇದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇದಾದ ನಂತರ ನೋಡ್ಬೋದು ಮೇಲ್ ಅಂಡ್ ಫಿಮೇಲ್ ಇಬ್ರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಆಮೇಲೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತ್ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಮುಂದಿನ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿರುತ್ತೆ. ಅದಾದ ನಂತರ ಮತ್ತೆ ಇದಕ್ಕೆ ಏಜ್ ಎಷ್ಟು ಇರಬೇಕು, ಈ ಒಂದು B S F head constable application ಹಾಕಿಗೆ ಏಜ್ ಎಷ್ಟು ಬೇಕು ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಇಲ್ಲಿ ನೋಡ್ಬೋದು ಏಜ್ ಬಂದ್ಬಿಟ್ಟು ಯಾರೆಲ್ಲ ವಿದ್ಯಾರ್ಥಿಗಳು ಜನರಲ್ ಆಗಿರ್ಬೋದು, ಒ ಬಿ ಸಿ ಕ್ಯಾಂಡಿಡೇಟ್ ಇದ್ರೆ ನಿಮ್ಗೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಒಳಗಿನವರು ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕ್ಬೋದು. ಮತ್ತೆ ಒ ಬಿ ಸಿ ಕ್ಯಾಂಡಿಡೇಟ್ ಬಂದ್ಬಿಟ್ಟು ನೋಡ್ಬೋದು ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದವರು ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕ್ಬೋದು. ಅದಾದ ನಂತರ S C S T candidate ಬಂದ್ಬಿಟ್ಟು ನಿಮ್ಗೆ ಮೂವತ್ತು ವರ್ಷ ಒಳಗೆ ಇದ್ದವರು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅಂದ್ರೆ ಹದಿನೆಂಟರಿಂದ ಮೂವತ್ತು ವರ್ಷದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅದಾದ ನಂತರ ಸ್ಯಾಲರಿ ಕೂಡ ಸಖತ್ತಾಗಿದೆ. ಇಲ್ಲಿ ನೋಡ್ಬೋದು ಸ್ಯಾಲರಿ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರದಿಂದ ಎಂಬತ್ತೊಂದು ಸಾವಿರವರೆಗೂ ನಿಮ್ಗೆ ಸ್ಯಾಲರಿನ ಕೊಡ್ತಾರೆ ಸ್ನೇಹಿತರೆ. ಓಕೆ, ಇದಾದ ನಂತರ ನೋಡ್ಬೋದು ಸ್ಟಾರ್ಟಿಂಗ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಅಂದ್ರೆ ಆಯ್ಕೆ ವಿಧಾನ ಯಾವ ರೀತಿ ಮಾಡ್ತಾರೆ ಅಂತ ನೋಡೋದಾದ್ರೆ ಸ್ಟಾರ್ಟಿಂಗ್ ಫಸ್ಟ್ ಬಂದ್ಬಿಟ್ಟು ನಿಮ್ದು ಒಂದು ಫಿಸಿಕಲ್ ನ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಫಿಸಿಕಲ್ ಅಲ್ಲಿ ಬಂದ್ಬಿಟ್ಟು ನಿಮ್ದು ರನ್ನಿಂಗ್ ಇರುತ್ತೆ, ಹೈ ಜಂಪ್ ಇರುತ್ತೆ, ಲಾಂಗ್ ಜಂಪ್ ಇರುತ್ತೆ, ಮತ್ತೆ ಪುಲಪ್ಸ್ ಈ ರೀತಿ ಎಲ್ಲ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ. ಮತ್ತೆ ಹೈಟ್ ವಿಷಯಕ್ಕೆ ಬಂದ್ರೆ ನೋಡ್ಬೋದು ಹೈಟ್ ಕೂಡ ಅಷ್ಟೊಂದು ಜಾಸ್ತಿ ಏನಿಲ್ಲ, ಒನ್ ಸಿಕ್ಸ್ಟಿ ಏಟ್ ಮೇಲ್ ಕ್ಯಾಂಡಿಡೇಟ್ ಗೆ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ ಗೆ ಒನ್ ಫಿಫ್ಟಿ ಸೆವೆನ್ ಹೈಟ್ ಕೂಡ ಇದೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಮೇಲ್ ಕ್ಯಾಂಡಿಡೇಟ್ ಗೆ ಒನ್ ಸಿಕ್ಸ್ಟಿ ಏಟ್ ಇದೆ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ ಗೆ ಒನ್ ಫಿಫ್ಟಿ ಸೆವೆನ್ ಇದೆ. ಮತ್ತೆ ಇಲ್ಲಿ ರನ್ನಿಂಗ್ ಯಾವ ರೀತಿ ಇರುತ್ತೆ ಅಂತ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಮೇಲ್ ಕ್ಯಾಂಡಿಡೇಟ್ ಗೆ ಬಂದ್ಬಿಟ್ಟು ಒಂದ್ ಸಾವಿರದ ಆರ್ನೂರು ಮೀಟರ್ ನಿಮ್ಗೆ ರನ್ನಿಂಗ್ ನ ಟೈಮಿಂಗ್ ಇರುತ್ತೆ. ಮತ್ತೆ ನಿಮ್ಗೆ ಟೈಮಿಂಗ್ ಬಂದ್ಬಿಟ್ಟು ಒಂದ್ ಸಾವಿರದ ಆರ್ನೂರು ಮೀಟರ್ಗೆ ಆರೂವರೆ ನಿಮಿಷ ಬಾಯ್ಸ್ಗೆ ಒಂದು ಟೈಮಿಂಗ್ ನ ಕೊಡ್ತಾರೆ. ಇನ್ನು ಲೇಡೀಸ್ಗೆ ಬಂದ್ಬಿಟ್ರೆ ಎಂಟ್ನೂರು ಮೀಟರ್ ರನ್ನಿಂಗ್ ಓಡ್ಬೇಕು. ನಿಮ್ಗೆ ನಾಲ್ಕು ನೂರು ಮೀಟರ್ ಲೇಡೀಸ್ಗೆ ಟೈಮಿಂಗ್ ನ, ಅಂದ್ರೆ ನಾಲ್ಕು ನಿಮಿಷ ಟೈಮಿಂಗ್ ನ ಕೊಡ್ತಾರೆ. ಲೇಡೀಸ್ಗೆ ಎಂಟ್ನೂರು ಮೀಟರ್ ನಾಲ್ಕು ನಿಮಿಷ, ಬಾಯ್ಸ್ಗೆ ಹದಿನಾರು ನೂರು ಮೀಟರ್. ಇಲ್ಲಿ ಟೋಟಲ್ ಆಗಿ ಬಂದ್ಬಿಟ್ಟು ನೋಡ್ಬೋದು, ಆರೂವರೆ ನಿಮಿಷ ಟೈಮಿಂಗ್ ಕೂಡ ಕೊಡ್ತಾರೆ ಸ್ನೇಹಿತರೆ. ಇದಾದ ನಂತರ ನೋಡ್ಬೋದು, ಇವಾಗ ಫಿಸಿಕಲ್ ಕಂಡಕ್ಟ್ ಆದ ಆ, ನಿಮ್ಮ ನೆಕ್ಸ್ಟ್ ದಿನನೇ, ಮಾರನೇ ದಿನ ನಿಮ್ಗೆ ಮೆಡಿಕಲ್ ಕೂಡ ಟೆಸ್ಟ್ ಮಾಡ್ತಾರೆ. ಅಂದ್ರೆ ಫಿಸಿಕಲ್ ಅಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಫಿಸಿಕಲ್ ಪಾಸ್ ಆಗಿರ್ತಾರೆ, ನಿಮ್ದು ನೆಕ್ಸ್ಟ್ ಡೇ ಬಂದ್ಬಿಟ್ಟು ಒಂದು ಮೆಡಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ. ಅದಾದ ನಂತರ ಒಂದು ಆ, ಒಂದ್ ತಿಂಗಳು ಅಥವಾ ಎರಡು ತಿಂಗಳು ಗ್ಯಾಪ್ ಕೊಟ್ಟು ನಂತರ ನಿಮ್ದು ಒಂದು ಏನೊಂದು ಎಕ್ಸಾಮ್ ಸಿ ಬಿ ಟಿ, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಎಕ್ಸಾಮಿನೇಷನ್ ಕೂಡ ಕಂಡಕ್ಟ್ ಮಾಡ್ತಾರೆ. ಓಕೆ, ಇಲ್ಲಿ ಕಂಪ್ಯೂಟರ್ ಎಕ್ಸಾಮಿನೇಷನ್ ಎಲ್ಲ ಅದರಲ್ಲಿ ಯಾರೆಲ್ಲ ಕ್ವಾಲಿಫೈ ಆಗ್ತೀರಾ, ಆಮೇಲೆ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಓಕೆ, ಮತ್ತೆ ಇದಕ್ಕೆ ಸಿಲೆಬಸ್ ಏನೆಲ್ಲ ಬೇಕಾಗುತ್ತೆ ಅಂತೇಳಿ ಅದ್ರ ಬಗ್ಗೆ ಏನಾದ್ರು ವಿಡಿಯೋ ಬೇಕು ಅಂತಂದ್ರೆ, ಸಿಲೆಬಸ್ ಬಗ್ಗೆ ವಿಡಿಯೋ ಮಾಡಿ ಅಂತೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಕೂಡ ಮಾಡಿ. ನಾನು ಅದ್ರ ಬಗ್ಗೆ ಕೂಡ ಡೆಪ್ತ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಆದಷ್ಟು ಈ ಒಂದು ವಿಡಿಯೋನ ಯಾರೆಲ್ಲ ಆ, ನಿಮ್ ಸ್ನೇಹಿತರೆಲ್ಲ B S F head constable ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದಾರೆ, ಓಕೆ, ಅಂತವ್ರಿಗೆ ಈ ಒಂದು ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆ, ನಮಸ್ಕಾರ.